ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಟಾಪ್ ಒನ್ ಸೂಪರ್ ಅಕಾಡೆಮಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿಯಲ್ಲಿ ಇವತ್ತು ನಾವು ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು, ಇದು ಈ ಸರಣಿಯಲ್ಲಿ ಮೂವತ್ತೆಂಟನೇ ವಿಡಿಯೋ, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆಯ ತನಕ ನೋಡಿ. S D A, F D A, P S I, P C ಎಲ್ಲ ಎಕ್ಸಾಮ್ಗಳಿಗೆ ಅತ್ಯಂತ ಉಪಯುಕ್ತವಾಗಿದೆ. ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು. ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಈ ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ಮೂರು ಪ್ರಮುಖ ಪಾ ಪ್ರಾಕೃತಿಕ ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಕರಾವಳಿ ಮೈದಾನ, ಎರಡು ಮಲೆನಾಡು ಮೈದಾನ, ಮೂರು ಮೈದಾನ ಪ್ರದೇಶ. ಈಗ ನಾವು ಈ ಕರ್ನಾಟಕದ ಮೂರು ವಿಭಾಗಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದು ಕರಾವಳಿ ಮೈದಾನ. ಈ ಮೈದಾನವು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಕರಾವಳಿ ಮೈದಾನ ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಣೆಯನ್ನ ಮಾಡಲಾಗಿದೆ ಈ ಕರಾವಳಿ ಮೈದಾನ. ಇದು ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೆ ಮೂರ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಇದು ದಕ್ಷಿಣದಿಂದ ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೆ ಮೂರ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಹಾಗೂ ಹನ್ನೆರಡರಿಂದ ಅರವತ್ನಾಲ್ಕು ಕಿಲೋಮೀಟರ್ ಅಗಲವಾಗಿದೆ. ಮೂರ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದ, ಹನ್ನೆರಡರಿಂದ ಅರವತ್ನಾಲ್ಕು ಕಿಲೋಮೀಟರ್ ಅಗಲ. ಅದೇ ರೀತಿ ಇದರ ಎತ್ತರ ಸಮುದ್ರ ಮಟ್ಟದಿಂದ ಎರಡುನೂರು ಮೀಟರ್ ಎತ್ತರವಾಗಿದೆ. ಇದನ್ನು ಕೇಂದ್ರ ಅಥವಾ ಕರ್ನಾಟಕದ ಕರಾವಳಿ ಎನ್ನುವರು. ಕರಾವಳಿ ಮೈದಾನವನ್ನು ಕೇಂದ್ರ ಅಥವಾ ಕರ್ನಾಟಕದ ಕರಾವಳಿ ಎಂದು ಕರೆಯುತ್ತಾರೆ. ನವಮಂಗಳೂರು ಬಂದರ ಕರ್ನಾಟಕದ ಅತಿ ದೊಡ್ಡ ಬಂದರಾಗಿದೆ. ನವಮಂಗಳೂರು ಬಂದರ ಇದು ಕರ್ನಾಟಕದ ಅತ್ಯಂತ ದೊಡ್ಡ ಬಂದರವಾಗಿದೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಇವು ಕರಾವಳಿಯ ಜಿಲ್ಲೆಗಳಾಗಿವೆ. ಕರಾವಳಿಯ ಜಿಲ್ಲೆಗಳು ಯಾವುವು ಅಂತ ಕೇಳಿದ್ರೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ.
ಎರಡನೆಯದಾಗಿ ಮಲೆನಾಡು ಪ್ರದೇಶ. ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳನ್ನೇ ಮಲೆನಾಡು ಎನ್ನುವರು. ನಮ್ಮ ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳನ್ನು ಮಲೆನಾಡು ಎನ್ನುವರು. ಇದನ್ನೇ ಸಹ್ಯಾದ್ರಿ ಬೆಟ್ಟಗಳು ಅಂತಲೂ ಕರೆಯುತ್ತಾರೆ. ಕರ್ನಾಟಕದ ಪಶ್ಚಿಮ ಘಟ್ಟವನ್ನೇ ಮಲೆನಾಡು ಅಂತೇಳಿ ಕರೆದ್ರೆ ಇದಕ್ಕೆ ಇನ್ನೊಂದು ಸಹ್ಯಾದ್ರಿ ಬೆಟ್ಟಗಳಂತಲೂ ಕರೆಯುತ್ತಾರೆ. ಇದರ ಉದ್ದ ಆರುನೂರ ಐವತ್ತು ಕಿಲೋಮೀಟರ್, ಅಗಲ ಐವತ್ತರಿಂದ ಎಪ್ಪತ್ತು ಕಿಲೋಮೀಟರ್. ಇದರ ಎತ್ತರ ಎರಡುನೂರು ಸೆಂಟಿಮೀಟರ್ಗಿಂತ ಹೆಚ್ಚು, ಎರಡುನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಪಡೆಯುವಂತಹ ಇದು ಆಗಿದೆ ಪ್ರದೇಶ. ಮಲೆನಾಡು ಪ್ರದೇಶ ಎರಡುನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಇಲ್ಲಿನ ಅತ್ಯಂತ ಎತ್ತರ ಶಿಖರ ಮುಳ್ಳಯ್ಯನಗಿರಿ. ಅತ್ಯಂತ ಎತ್ತರ ಶಿಖರ ಮುಳ್ಳಯ್ಯನಗಿರಿ. ಮಲೆನಾಡು ಅಧಿಕ ಮಳೆ ಪಡಿ ಪಡೆಯುವುದರಿಂದ ಇದನ್ನು ನಿತ್ಯ ಹರಿದ್ವರ್ಣ ಅರಣ್ಯಗಳಿಂದ ಕೂಡಿದೆ. ಇದು ಮಳೆಯನ್ನು ಹೆಚ್ಚು ಪಡೆಯುವುದರಿಂದ ನಿತ್ಯ ಹರಿದ್ವರ್ಣ ಅರಣ್ಯಗಳಿಂದ ಕೂಡಿದೆ ಈ ಮಲೆನಾಡು ಪ್ರದೇಶ. ಇಷ್ಟೇ ಅಲ್ಲದೆ ಭಾರತದಲ್ಲಿಯೇ ಅತ್ಯಂತ ಎತ್ತರವಾದ ಜಲಪಾತ ಜೋಗ ಜಲಪಾತ. ಭಾರತದಲ್ಲಿಯೇ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಜಲಪಾತ ಜೋಗ ಜಲಪಾತ. ಇದು ಶರಾವತಿ ನದಿಗೆ ಕಟ್ಟಲಾಗಿದೆ. ಅಧಿಕ ಕಾಫಿ ಬೆಳೆಯುವುದರಿಂದ ಅಧಿಕ ಕಾಫಿ ಬೆಳೆಯುವುದರಿಂದ ಚಿಕ್ಕಮಗಳೂರನ್ನು ಕಾಫಿಯ ನಾಡು ಎನ್ನುವರು. ಕೊಡಗು ಜಿಲ್ಲೆಯಲ್ಲಿ ತಂಪಾದ ವಾತಾವರಣ ಕೊಡಗು ಜಿಲ್ಲೆಯಲ್ಲಿ ತಂಪಾದ ವಾತಾವರಣ ಇರುವುದರಿಂದ ಕೊಡಗುವನ್ನು ಕರ್ನಾಟಕದ ಕಾಶ್ಮೀರ ಎನ್ನುವರು. ಅದೇ ರೀತಿ ಈ ಕೊಡಗಿನಲ್ಲಿ ಕಿತ್ತಳೆ ಕೂಡ ಅಧಿಕ ಬೆಳೆಯುವುದರಿಂದ ಈ ಕೊಡಗುವನ್ನು ಕಿತ್ತಳೆಯ ನಾಡು ಎನ್ನುವರು. ಕರ್ನಾಟಕದ ಕಾಶ್ಮೀರ ಕೊಡಗು, ಕಿತ್ತಳೆಯ ನಾಡು ಕೊಡಗು. ಮಲೆನಾಡು ಪ್ರದೇಶವನ್ನು ಜೀವಿ ವೈವಿಧ್ಯತಾ ವಲಯ ಎಂದು ರಕ್ಷಿಸಲಾಗಿದೆ. ಈ ಮಲೆನಾಡು ಪ್ರದೇಶವನ್ನು ಜೀವಿ ವೈವಿಧ್ಯತಾ ವಲಯ ಎಂದು ಇದನ್ನು ರಕ್ಷಣೆ ಮಾಡಲಾಗಿದೆ. ಮಲೆನಾಡು ಜಿಲ್ಲೆಗಳು ಹಾಸನ್, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಇವು ಮಲೆನಾಡು ಜಿಲ್ಲೆಗಳಾಗಿವೆ. ಇಲ್ಲಿ ಬರ್ತಕ್ಕಂತಹ ಪ್ರಮುಖ ಘಾಟ್ಗಳು ಪ್ರಮುಖ ಘಾಟ್ಗಳು ಇವುಗಳನ್ನು ನೀವು ಕರೆಕ್ಟಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇವು ಪಿ ಸಿ ಪಿ ಎಸ್ ಐಯಲ್ಲಿ ಒಂದು ಕೇಳಿದ್ರೆ ಎಸ್ ಡಿ ಎ ಮತ್ತು ಎಫ್ ಡಿ ಅಂತ ಎಕ್ಸಾಮ್ಗಳಲ್ಲಿ ನಾಲ್ಕು ನಾಲ್ಕು ಕೊಟ್ಟು ಹೊಂದಿಸಿ ಬರೀ ಕೇಳ್ತಾನೆ. ಮೊದಲನೇದಾಗಿ ಚಾರ್ಮಡಿ ಘಾಟ್, ಇದು ಮಂಗಳೂರು ಟು ಚಿಕ್ಕಮಗಳೂರು. ಶಿರಾಡಿ ಘಾಟ್, ಇದು ಹಾಸನ್ ಟು ಮಂಗಳೂರು, ಹಾಸನ್ ಟು ಮಂಗಳೂರು.
ಮೂರನೇದು ಆಗುಂಬೆ ಘಾಟ್, ಇದು Shivamogga to Udupi. Agumbe Ghat Shivamogga to Udupi. Hulikal Ghat ಇದು Shivamogga to Kundapur, Shivamogga to Kundapur. Charmadi Ghat Mangaluru to Chikkamagaluru. Shiradi Ghat Hassan to Mangaluru. Agumbe Ghat Shivamogga to Udupi. ಹು ಹುಲಿಕಲ್ ಘಾಟ್ ಶಿವಮೊಗ್ಗ ಟು ಕುಂದಾಪುರ್. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಸ್ವಲ್ಪ ನಿಮಗೆ ತಿಳಿದಿರಲಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದು ಕೂಡ ನೋಡೋಣ ಬನ್ನಿ. ಕರ್ನಾಟಕದ ಹೆಬ್ಬಾಗಿಲು, ಕರ್ನಾಟಕದ ಹೆಬ್ಬಾಗಿಲು ನವಮಂಗಳೂರು. ಕರ್ನಾಟಕದ ಹೆಬ್ಬಾಗಿಲು ನವಮಂಗಳೂರು ಬಂದೂರ. ಸೆಂಟ್ ಮೇರಿಯಸ್ ದ್ವೀಪವನ್ನು ಸ್ಥಳೀಯವಾಗಿ ಸೆಂಟ್ ಮೇರಿಯಸ್ ದ್ವೀಪವನ್ನು ಸ್ಥಳೀಯವಾಗಿ ತುನ್ಸ್ಫಾರ್ ತುನ್ಸ್ಫಾರ್ ಎಂದು ಕರೆಯುತ್ತಾರೆ. ಮುರುಡೇಶ್ವರದ ಸಮೀಪ ನೇತ್ರಾವಣಿ ಮುರುಡೇಶ್ವರದ ಸಮೀಪ ನೇತ್ರಾವಣಿ ದ್ವೀಪವಿದೆ. ನೇತ್ರಾವಣಿ ದ್ವೀಪ ಎಲ್ಲಿದೆ ಅಂತ ಕೇಳಿದ್ರೆ ಮುರುಡೇಶ್ವರಿಯ ಸಮೀಪ. ಇಲ್ಲಿ ಪಾರಿವಾಳಗಳು ಇಲ್ಲಿ ಪಾರಿವಾಳಗಳು ಅಧಿಕವಾಗಿ ಇರುವುದರಿಂದ ಇದನ್ನು ಫೀಜಿನ್ ಐಲ್ಯಾಂಡ್ ಫೀಜಿನ್ ಐಲ್ಯಾಂಡ್ ಎಂದು ಕರೆಯುತ್ತಾರೆ. ಬಾಬಾ ಬುಡನ್ಗಿರಿಯ ಮತ್ತೊಂದು ಹೆಸರು ಬಾಬಾ ಬುಡನ್ಗಿರಿಯ ಮತ್ತೊಂದು ಹೆಸರು ಚಂದ್ರದ್ರೋಣ ಪರ್ವತ ಎನ್ನುವರು. ಚಂದ್ರದ್ರೋಣ ಪರ್ವತ ಎಂದು ಬಾಬಾ ಬುಡನ್ಗಿರಿಗೆ ಇರ್ತಕ್ಕಂತಹ ಮತ್ತೊಂದು ಹೆಸರಾಗಿದೆ ಸ್ನೇಹಿತರೆ. ಇದನ್ನು ನೀವು ಕರೆಕ್ಟಾಗಿ ನೋಡಲೇಬೇಕು. ಯಾಕಪ್ಪ ಅಂದರೆ ಇದರಲ್ಲಿ ತುಂಬ ಕ್ವಶನ್ಗಳನ್ನು ಕೇಳಿದ್ದಾನೆ. ನಿಮಗೆ ತಿಳಿದಿರಲಿ ಅಂತ ಕೊಟ್ಟಿರೋದ್ರಲ್ಲಿ ತುಂಬ ಕ್ವಶನ್ಗಳು ಅರೇಂಜ್ ಆಗಿವೆ. ಮೂರನೇದಾಗಿ ಮೈದಾನ ಪ್ರದೇಶ. ಮೊದಲನೇದು ಕರಾವಳಿ ಮೈದಾನ, ಎರಡನೇದು ಮಲೆನಾಡು, ಮೂರನೇದು ಮೈದಾನ ಪ್ರದೇಶ. ಈ ಮೈದಾನ ಪ್ರದೇಶದಲ್ಲಿ ಪ್ರಮುಖವಾಗಿ ಮತ್ತೆ ಎರಡು ವಿಧಗಳು ಬರ್ತವೆ. ಅದರಲ್ಲಿ ಒಂದು ಉತ್ತರ ಮೈದಾನ. ಈ ಉತ್ತರ ಮೈದಾನವನ್ನು ಬಿಸಿಲಿನ ನಾಡು ಎನ್ನುವರು. ಉತ್ತರ ಮೈದಾನವನ್ನು ಬಿಸಿಲಿನ ನಾಡು ಎನ್ನುವರು. ಇದು ಕಪ್ಪು ಮಣ್ಣಿನಿಂದ ಕೂಡಿರುವ ಬಯಲು ಪ್ರದೇಶವಾಗಿದೆ. ಉತ್ತರ ಮೈದಾನ ಕಪ್ಪು ಮಣ್ಣಿನಿಂದ ಕೂಡಿರುವ ಬಯಲು ಪ್ರದೇಶವಾಗಿದೆ. ಸುಮಾರು ಅರವತ್ತೆರಡು ಮೀಟರ್ ಎತ್ತರದಿಂದ ಧುಮುಕುವ ಘಟಪ್ರಭಾ ನದಿಯ ಗೋಕಾಕ್ ಜಲಪಾತ ಇಲ್ಲಿ ಪ್ರಸಿದ್ಧವಾಗಿದೆ. ಸುಮಾರು ಅರವತ್ತೆರಡು ಮೀಟರ್ ಎತ್ತರದಿಂದ ಧುಮುಕುವ ಘಟಪ್ರಭಾ ನದಿಯ ಗೋಕಾಕ್ ಜಲಪಾತ ಇಲ್ಲಿ ಪ್ರಸಿದ್ಧವಾಗಿದೆ. ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾವೇರಿ, ಬಾಗಲಕೋಟೆ, ಧಾರವಾಡ, ಬೆಳಗಾವಿ ಇವು ಉತ್ತರ ಮೈದಾನದ ಪ್ರಮುಖ ಜಿಲ್ಲೆಗಳಾಗಿವೆ. ಉತ್ತರ ಮೈದಾನದ ಜಿಲ್ಲೆಗಳು ಕೂಡ ಎಕ್ಸಾಮ್ನಲ್ಲಿ ಕೇಳಬಹುದು.
ಎರಡನೇದು, ಇದರಲ್ಲಿ ಎರಡನೆಯದು ದಕ್ಷಿಣ ಮೈದಾನ. ಇದು ಉತ್ತರದಲ್ಲಿ ತುಂಗಭದ್ರಾ ನದಿ ಪಾತ್ರದಿಂದ ದಕ್ಷಿಣದಲ್ಲಿ ಚಾಮರಾಜ ಜಿಲ್ಲೆಯವರೆಗೆ ಹಬ್ಬಿದೆ. ಇದು ಬಹಳಷ್ಟು ಕೆಂಪು ಮಣ್ಣಿನಿಂದ ಇದು ಬಹಳಷ್ಟು ಕೆಂಪು ಮಣ್ಣಿನಿಂದ ಕೂಡಿರುವ ಪ್ರಸ್ಥಭೂಮಿಯಾಗಿದೆ. ತುಮಕೂರು ಜಿಲ್ಲೆ ಮಧುಗಿರಿ ಬೆಟ್ಟ, ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ ಇದು ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಇದು ತುಂಬ ಇಂಪಾರ್ಟೆಂಟ್. ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ ಇದು ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಅದೇ ರೀತಿ ಇನ್ನೂ ಬೆಟ್ಟಗಳು ಬರ್ತವೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ, ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ, ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ, ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣದುರ್ಗ ಇವು ಇಲ್ಲಿ ಬರ್ತಕ್ಕಂತಹ ಪ್ರಮುಖ ಬೆಟ್ಟಗಳಾಗಿವೆ. ಓಕೆ ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಇದೇ ರೀತಿ ಈ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿನ ಮುಂದುವರಿಸ್ತಾ ಹೋಗೋಣ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಧನ್ಯವಾದಗಳು.